ಈಗ ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ, ಇಷ್ಟು ಆಗಿರತ್ತೆ ಏನೋ ಒಂದು ಮ್ಯಾಟರು, ಇಷ್ಟೇ ಆಗಿರುತ್ತೆ, ಅದು ಇಷ್ಟು ದೊಡ್ಡದು ಅಂತ ಯಾರು ಹೇಳೋದು? ಹಾಂ, ಇಡ್ಬೇಕು, ಮುಂದೆ ಇಡಬೇಕು. ಹ್ಞೂ, ಏನಿದು ಬೇರೆ ಬೇರೆ ಇಟ್ಬಿಟ್ಟಿದ್ದೀರಾ?
ಅವು ಜೋಡಿ ಆಗ್ಬೇಕಂತ.
ಅಲ್ಲ, ಅಂದರೆ ನೀವು ಆ ಥರನಾ? ಹಾಂ, ಚಿಕ್ಕದಾದರೂ ದೊಡ್ಡದಾಯ್ತು ಅನ್ನೋ ಥರ ಹೇಳ್ತೀರಾ?
ಒಂದು ವಿಷಯ ಇರುತ್ತೆ, ಹೇಳ್ತೀನಿ ನಾನು ಹಿಂಗೆ ಅಂತ.
ಹ್ಞೂ
ಅವರು ಅದನ್ನೇ ನಾನು ಸ್ವಲ್ಪ ದೊಡ್ಡದು ಮಾಡ್ತೀನಿ ಅನ್ಸ್ ಅಂದರೆ ಎಳೀತೀನಿ, ಅದು ಹಾಗಲ್ಲ ಇದು ಹಿಂಗಲ್ಲ ಅಂತ.
ಹ್ಞೂ ಹ್ಞೂ ಅಂದರೆ ದೊಡ್ಡ ಕತೆ ಹೇಳ್ತೀರಾ ನೀವು.
I need to agreement ಮಾಡಿ ಆರ್ಗ್ಯೂ ಮಾಡ್ತೀನಿ.
ಹಾಂ, ಅಂದರೆ ಒಂದು ಎಪಿಸೋಡಲ್ಲಿ ಆಗೋದ್ನು ಆ ನೂರು ಎಪಿಸೋಡ್ ಮಾಡ್ತೀರಾ ನೀವು, ಕರೆಕ್ಟಾ? ಹೌದಾ ಸರ್?
ಇರ್ಬೋದು.
ಮತ್ತೆ ನೀವು ನಿಮ್ಮ ಬೊಂಬೆನ ಇಟ್ಕೊಂಡಿದ್ದೀರಾ?
ನನಗೆ.
ಅವ್ರು ಬಂದಾಗ ಅವರು ಹಾಗೆ ಮಾಡ್ತಾರೆ.
ಓ, ಇಬ್ಬರು ಹಂಗೇನಾ? ಚಿಕ್ಕ ವಿಷಯನ ದೊಡ್ಡದ ಥರ ಆಗಿರೋ ಥರ ಬಣ್ಣಿಸ್ ಹೇಳ್ತೀರಾ ನೀವಿಬ್ರು.
Yes madam, yes madam.
So ಅಂದ್ರೆ ಇವಾಗ ಯಾರನ್ನ ನಂಬೋದು?
ಅದಕ್ಕೆ ಜೋಡಿ ಆಗಿದ್ದೀವಿ ನಾವು.
ಹಂಗೆ ಒಟ್ಟಲ್ಲಿ ನೀವಿಬ್ರು ಹಾಗೆ ಅಂತ ನಿಮ್ಮ ಸ್ವಭಾವ ನಿಮಗೆ ಗೊತ್ತು, ಕರೆಕ್ಟಾ? ಓಕೆ, ಸರಿ, ಗೊಂಬೆಗಳನ್ನ ತಗೊಳ್ಳಿ. ಎಲ್ಲಾದರೂ ಆಚೆಗೆ ಹೋಗ್ಬೇಕಾದ್ರೆ ಪೂರ್ತಿಯಾಗಿ ರೆಡಿ ಆಗ್ಬಿಟ್ಟು ನಾನು ಹೆಂಗೆ ಕಾಣ್ತಿದ್ದೀನಿ ಅಂತ ಬಂದು ಕೇಳೋದು ಯಾರು? ಅವ್ರು ಕೇಳ್ತಾರಾ ಸರ್? ಪ್ರತಿದಿನ ಕೇಳ್ತಾರಾ?
ಯಾವಾದರೂ ಇವೆಂಟ್ಸಿಗೆ ಹೋಗ್ಬೇಕಾದ್ರೆ ಕೇಳ್ತಾರೆ.
ಹಾಂ, ಕೇಳ್ತಾರಾ? ಅವಾಗ ನೀವು ಹೇಳ್ತೀರಾ ಚೆನ್ನಾಗಿದ್ಯಾ ಅಂತ, ಅಥವಾ ಇದು ಹಾಕೋಬೇಡ ಅದು ಹಾಕೋ ಅಂತ ಏನಾರು ಹೇಳ್ತೀರಾ?
ಏನು ಹೇಳಲ್ಲ ಮೇಡಮ್, ನನ್ನ ಡ್ರೆಸ್ ನೋಡ್ತೀನಿ, ಮ್ಯಾಚ್ ಆಗಿದ್ರೆ ಓಕೆ ಅಂತ.
ಯಾಕೆ ಅವು ಹಾಗೆ. ಮತ್ತೆ ಇವತ್ತು ಮ್ಯಾಚಿಂಗೇ ಹಾಕ್ಕೊಂಡಿಲ್ಲ.
ಚೇಂಜ್ ಮಾಡಿದ್ರೆ ಮೇಡಮ್ ಬಂದ್ಮೇಲೆ ಡ್ರೆಸ್ ಅವರು
ಅಯ್ಯಯ್ಯ, ನೀವು ಮ್ಯಾಚಿಂಗ್ ಹಾಕ್ಕೊಂಡಿರ್ತೀರಾ ಅಂದ್ಕೊಂಡೆ ನಾನು, ಅಲ್ವಾ? ಸೊ ನಿಮಗೆ ಪ್ರತಿ ಸಲ ರೆಡಿ ಆದಾಗಲೂ ಯಜಮಾನ್ರು ಹೇಳ್ಬೇಕು ನಿಮಗೆ, ಏನಂತ ಹೇಳ್ಬೇಕು?
ನಾನೇ ಕೇಳ್ತೀನಿ ರೀ, ಅವಾಗ ಹೇಳ್ತಾರೆ ರೀ ಹೆಂಗಾಗೀನ್ರಿ ರೀ ಅಂತಂದು ಹೇಳ್ತಾರೆ.
ಹಾಂ, ಏನು ಏನಂತ ಹೇಳ್ತಾರೆ? ಏನು ಹೇಳ್ತಾರೆ ಅವರು?
ಚೆನ್ನಾಗಾಗಿದ್ದೀಪ್ಪ ಅಂತ ಹೇಳ್ತಾರೆ.
ಅಷ್ಟೇನಾ?
ಹಾಂ, ಇಲ್ಲ ಅವರು ತಮ್ಮ ಶರ್ಟ್ ಹುಡುಕ್ತಾರೆ ಅವಾಗ, ನಂದು ಯಾವುದಾದ್ರೂ ಕಲರ್ ಐತಾ ಅಂತ.
ಇನ್ನೇನು ಹೇಳಲ್ವಾ ಸರ್? ಹಾಂ, ನಿಮಗೆ
ನಂದು ವಾರ್ಡ್ರೋಬ್ ತೆಗೆದ್ರೆ ಬಟ್ಟೆ ಎಲ್ಲ ಬಿದ್ದುಬಿಡುತ್ತೆ, ಅವ್ರದ್ದು ವಾರ್ಡ್ರೋಬ್ ತೆಗೆದ್ರು ಬೀಳಲ್ಲ, ಏನೂ ಆಗಲ್ಲ, ಅಷ್ಟೊಂದು ಇರೋದು.
ಗೊತ್ತಾಯ್ತು. ಎಷ್ಟು ಚೆನ್ನಾಗಿ ಸೂಕ್ಷ್ಮವಾಗಿ ಹೇಳಿದ್ರು ಗೊತ್ತಾ ಅವರು. ಅಂದರೆ ನನ್ನ ಹತ್ರ ತುಂಬ ಬಟ್ಟೆ ಇದೆ, ನಮ್ಮ ಯಜಮಾನ್ರ ಹತ್ರ ಬಟ್ಟೆನೇ ಇಲ್ಲ ಅಂತ ಚೆನ್ನಾಗಿ ಹೇಳಿದ್ರಿ ನೀವು. ಹೇಳಿದ ಸ್ಟೈಲ್ ಇಷ್ಟ ಆಯಿತು ನನಗೆ. ಸರ್, ಇವತ್ತು ಹೇಗೆ ಕಾಣ್ತಾ ಇದ್ದಾರೆ ನಿಮ್ಮ ಮಿಸ್ಸಸ್ಸು?
ಚೆನ್ನಾಗಿ ಕಾಣಿಸ್ತದಾರೆ ಮೇಡಮ್.
ಅಷ್ಟೇನಾ ಸರ್?
ಬ್ಯೂಟಿ ಪಾರ್ಲರ್ ಹೋಗಿ ಮಾಡಿಸ್ಕೊಂಡ್ಬಂದ್ರಲ್ಲ, ಇನ್ನೂ ಚೆನ್ನಾಗಿ ಕಾಣಿಸ್ತದೆ.
ಎಲ್ಲಿ ಒಂದು ಸ್ವಲ್ಪ ಹೊಗಳಿ ನಿಮ್ಮ ಹೆಂಡ್ತಿನ ನೋಡೋಣ.
ಹೊಗಳೋದು ಸ್ವಲ್ಪ ಕಡಿಮೆ ಮೇಡಮ್.
ಹೊಗಳೋದು ಕಮ್ಮಿನ?
ಹಾಂ,
ತೊಂದರೆ ಇಲ್ಲ ಸರ್, ನಾನು ಇರೋದೇ ಇಂಥ ಕೆಲಸಗಳು ಮಾಡೋದಕ್ಕೆ.
ಓಕೆ.
ಇವಾಗ ಹೊಗಳಲ್ಲ ತಾನೆ? ಇವಾಗ ಎದ್ದು ನಿಂತ್ಕೊಳ್ಳಿ, ಒಂದೊಳ್ಳೆ ಹಾಡು ಹಾಕಿಸ್ತೀನಿ, ಇಬ್ಬರು ಡ್ಯಾನ್ಸ್ ಮಾಡಿ.
ಹಾಂ.
ಅವಾಗ ಒಂದು ಸುಂದರವಾಗಿರೋ ಹಾಡು ಬರಲಿ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಬರೆಯುತ್ತ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು.
ನನ್ನನ್ನೆಲ್ಲ ಅವ್ರಿಗೆ
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಬರೆಯುತ್ತ ಹೊಸ ಕವಿತೆಯ ಹಾಡುವ ನೋಡಿ ಅಂದವನು. ಚೆಲುವೆಯೇ ನಿನ್ನ ನೋಡಲು.
ಚಪ್ಪಾಳೆ.
ನಮ್ಮ ಸುವರ್ಣ ಗೃಹಮಂತ್ರಿ.